ಮಾಡಿದಂಥ ಸಂದರ್ಭದಲ್ಲಿ ನನ್ನ ಹುಟ್ಟೂರು ಅಥವಾ ನಾನು ಹುಟ್ಟು ಬೆಳೆದಿದ್ದೆಲ್ಲ ದಾಂಡೇಲಿ, ಬಹಳ ಜನರಿಗೆ ಗೊತ್ತಿರ್ಬೋದು. ಅದು ಪಶ್ಚಿಮ ಘಟ್ಟ, ತುಂಬ ಕಾಡು. ನನಗೆ ಇಲ್ಲಿಯ ಸಂಸ್ಕಾರಗಳಾಗಲಿ, ಸಂಸ್ಕೃತಿ ಆಗಲಿ ಅಥವಾ ಇಲ್ಲಿಯ ಸಂಪ್ರದಾಯ, ರೀತಿ ರಿವಾಜು ಏನೂ ಗೊತ್ತಿಲ್ಲ. ಸೊ ಮುಲ್ಕಿ ಅರಮನೆ ಅಂದ ತಕ್ಷಣ ನಾನು ಇಂಟರ್ನೆಟ್ಟಲ್ಲಿ ತುಂಬ ಸರ್ಚ್ ಮಾಡಿದೆ, ಹೆಂಗಿರ್ಬೋದು, ಏನಿರ್ಬೋದು, ಏನಿದು ಅಂತ. ಇಲ್ಲಿಯ ಒಂದು ಒಂದು ಸಂಸ್ಕೃತಿಯ ಪರಿಚಯ ಆಗಿದ್ದು ಅಫ್ಕೋರ್ಸ್ ನಮಗೆ ಕಾಂತಾರ ಸಿನಿಮಾದಿಂದ. ಆ ಕಂಬಳ ಆಗಿರ್ಬೋದು ಅಥವಾ ಇಲ್ಲಿಯ ಆ, ಪ್ರತಿಯೊಂದು ಸಂಪ್ರದಾಯಗಳ ಅರಿವು ನಮಗಾಗಿದ್ದು ಆ ಕಡೆಯವರಿಗೆ, ಅಂದರೆ ನಮ್ಮ ಭಾಗಕ್ಕೆ ಅಥವಾ ಬೆಂಗಳೂರು ಭಾಗದವ್ರಿಗೆ ಆಗಿರೋದು ಕಾಂತಾರ ಸಿನಿಮಾದಿಂದ. ಆದರೆ ನಾನು ಇಲ್ಲಿಗೆ ಬಂದು ಇಳಿದಾಗಿಂದ ನನಗೆ ಪ್ರತಿಯೊಂದು ಕೂಡ ಒಂದು ರೀತಿಯಾದಂಥ ವಿಸ್ಮಯ, ಒಂಥರ ಆಶ್ಚರ್ಯ. ಇದೇನಪ್ಪ ಹೀಗಿದೆ, ಇದೇನು ಹೀಗಿದೆ, ಇದೇನು ಹಾಗಿದೆ. ನಾನು ಬಂದ ತಕ್ಷಣ ಕಾರಲ್ಲಿ ಇಳಿದ ತಕ್ಷಣ ಒಬ್ರು ಪೊಲೀಸ್ ಅಲ್ಲೇನೋ ಇಟ್ಟಿದ್ರು, ಅದು ಎಲೆ ಅಡಿಕೆನೋ ಅಥವಾ ಏನೋ ಎಲೆ ಗೊತ್ತಿಲ್ಲ, ಅದನ್ನ ಏನಂತಾರೆ ಅಂತಾನೆ ಗೊತ್ತಿಲ್ಲ. ಅವ್ರು ಆ ಪೊಲೀಸ್ ಇಳಿದ ತಕ್ಷಣ ಆ ಎಲೆನ ತಗೊಂಡು ಕಣ್ಣಿಗೆ ಹತ್ಕೊಂಡು ಏನೋ ಮಾಡಿದ್ರು. ನಾನು ಹೋಗಿ ನೋಡಿದೆ, ಏನಿದು ಎಲೆ, ಏನಪ್ಪ ಇದು, ಇದು ಎಲೆ ಅಡಿಕೆ ಆ ಥರ ಎಲೆನಾ ಅಂತ. ಅಲ್ಲ, ಅದು ಏನು ಏನು ಎಲೆ ಸರ್ ಅದು? ಪ್ರತಿಯೊಂದು ಆಶ್ಚರ್ಯ. ಇಲ್ಲಿ ಮತ್ತೆ ಮುಲ್ಕಿ ಅರಮನೆ ಅಂತ ಬರ್ದಿದ್ದು, ಈ ಧರ್ಮ ಚಾವಡಿ ಆ, ಕಾರ್ಯಕ್ರಮ ಅಂದ್ರೆ ತುಂಬಾ ದೊಡ್ಡ ವೇದಿಕೆ ಇರುತ್ತೆ, ಅದರಲ್ಲಿ ನಾವೆಲ್ಲರೂ ಸಾಲಾಗಿ ನಿಂತ್ಕೊಂಡು ಎಲ್ಲರಿಗೂ ಪ್ರಶಸ್ತಿ ಕೊಡ್ತೀವಿ ಆ ತರ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಈ ಧರ್ಮ ಚಾವಡಿಯನ್ನ ನೋಡಿದ ತಕ್ಷಣ ಒಂಥರ ಬಹಳ ಒಂಥರ ಪುಳ ಪುಳಕಿತಳಾದೆ. ಹೇಗಿರ್ಬೋದು ನಮ್ಮ ಹಳೆಯ ಕಾಲದ ನ್ಯಾಯ ಪಂಚಾಯತಿ ಆ ವೇದಿಕೆ ಮತ್ತು ಆ ಒಂದು ರೀತಿ ರಿವಾಜು. ನಾನು ಹೇಳ್ದಾಗೆ ಇದು ತುಂಬಾ ಫ್ಯಾಸಿನೇಟಿಂಗ್, ತುಂಬಾ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಈ ಕಲ್ಚರೇ ಒಂದು ರೀತಿ ನನಗೆ ಬೆರಗು ಮೂಡಿಸುವಂಥದ್ದು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿರೋದಕ್ಕೆ ನಿಜಕ್ಕೂ ಕೂಡ ನಾನು ಬಹಳ ಬಹಳ ಆಭಾರಿ ನಿಮಗೆ. ಈ ಒಂದು ಸಂಸ್ಕೃತಿಯ ಅನಾವರಣ, ಇದನ್ನ ಕಣ್ಣಾರೆ ನೋಡುವಂತಹ ಒಂದು ಸೌಭಾಗ್ಯ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಜೊತೆಗೆ ನನ್ನ ಸ್ನೇಹಿತರು ಕೂಡ ಬಂದಿದ್ದಾರೆ. ಅವರು ಕೂಡ ಎಷ್ಟರ ಮಟ್ಟಿಗೆ ಅಂದ್ರೆ ತುಂಬಾ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನೂ ತಿಳ್ಕೊಳ್ಳುವಂತಹ ಅಷ್ಟೊಂದು ಆ, ಖುಷಿ ಅವರಲ್ಲಿದೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದದ್ದು ಅದೆಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಅನಿಸ್ತಾ ಇದೆ. Because ನಾನು ಎಷ್ಟು ಸಣ್ಣವಳು ಅಂದ್ರೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನ ಪಡೆದಂತ ವಿವಿಧ ಕ್ಷೇತ್ರದ ತಾವೆಲ್ಲರೂ ಏನಿದ್ದೀರಿ, ತಾವೆಲ್ಲರೂ ಮಹಾನ್ ಸಾಧಕರು, ಅನುಭವಿಗಳು, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ನೀವೆಲ್ಲರೂ ಲೆಜೆಂಡ್ಸ್. ನಾನು ಏನೂ ಅಲ್ಲ, ನಾನು ತುಂಬಾ ಅಲ್ಪ ಮಾತ್ರಳು, ಅಂದ್ರೆ ನಿಮ್ಮ ಕಾಲಿನ ಧೂಳಕ್ಕೂ ಕೂಡ ಸಮ ಇಲ್ಲ ಅನ್ನುವಂತಹ ಭಾವನೆ ನಂದು. ಆದ್ರೆ ನಾನು ಈ ಒಂದು ಕಾರ್ಯಕ್ರಮದಿಂದ ಏನನ್ನ ತಗೊಂಡು ಹೋಗ್ತಾ ಇದ್ದೀನಿ ಅಂತಂದ್ರೆ, ನಿಸ್ವಾರ್ಥವಾಗಿ ನೀವುಗಳು ಮಾಡಿರುವಂತಹ ಈ ಸೇವೆ ಏನಿದೆ, ನನಗೆ ಒಂದು ದೇವರ ಆಶೀರ್ವಾದ ಕೊಟ್ಟಿದ್ದಾನೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಆ ಆಶೀರ್ವಾದ ಸಿಗಲ್ಲ. ದೇವರು ನನಗೆ ಒಂದು ಧ್ವನಿಯನ್ನ ಕೊಟ್ಟಿದ್ದಾನೆ. ಯಾವ ಧ್ವನಿ ಅಂದ್ರೆ ಬಡವರು, ಶೋಷಿತರು, ದೀನರು, ದಲಿತರು, ಕೈಲಾಗದವರ ಪರವಾಗಿ ದನಿ ಎತ್ತುವಂತಹ ಒಂದು ಸುವರ್ಣ ಅವಕಾಶವನ್ನ ಆ ಭಗವಂತ ನನಗೆ ಕೊಟ್ಟಿದ್ದಾನೆ. ಈ ಮೂಲಕ ನಿಮ್ಮೆಲ್ಲರಿಂದ ಸ್ಫೂರ್ತಿ ಪಡೆದು ನಾನು ನಿಷ್ಕ ಒಂದು ಯಾವುದೇ ಒಂದು ಆ, ಸಣ್ಣ ಆ, ಸಣ್ಣ ಎಡವಟ್ಟಿಗೂ ಆಸ್ಪದ ಇಲ್ಲದೆ ಇರೋ ರೀತಿ ಬಹಳ ಧೀರತೆಯಿಂದ ಎಲ್ಲರ ಪರವಾಗಿ ಒಂದು ಕಾಳಜಿ ಪೂರ್ವಕವಾಗಿ ದನಿ ಎತ್ತುವಂತಹ ನಿಸ್ವಾರ್ಥ ಸೇವೆಯತ್ತ ನನ್ನನ್ನು ನಾನು ತೊಡಗಿಸಿಕೊಳ್ಳೋದಕ್ಕೆ ಈ ಕಾರ್ಯಕ್ರಮ ನನಗೆ ಬಹಳಷ್ಟು ಸ್ಫೂರ್ತಿ ಕೊಟ್ಟಿದೆ. ತಾವೆಲ್ಲರೂ ಕೂಡ ನನಗೆ ಸ್ಫೂರ್ತಿಯನ್ನ ಕೊಟ್ಟಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸಂತೋಷ್ ಹೆಗಡೆ ಅಂತವರು ಮತ್ತು ಸಹಕಾರಿ ಸಂಘದಲ್ಲಿ ಟೈಕೂನ್ಸು ಸೇರಿದಂತೆ ಬಹಳಷ್ಟು ಜನ ತಾವೆಲ್ಲರೂ ಇದ್ದೀರಿ. ತಮ್ಮ ಸರಿಸಮನಾಗಿ ನಿಂತು ಪ್ರಶಸ್ತಿ ಕೊಡುವಷ್ಟು ದೊಡ್ಡವಳು ನಾನಲ್ಲ, ಆದರೆ ತಮ್ಮ ಜೊತೆ ನಿಂತು ನಾನು ಪ್ರಶಸ್ತಿ ಕೊಟ್ಟಿರೋದಕ್ಕೆ ನಾನು ನನಗೆ ನನಗೆ ಒಂಥರ ನಾನು ಧನ್ಯಳಾಗಿದ್ದೇನೆ ಅಂತ ನಾನು ಭಾವಿಸ್ತೇನೆ. ತುಂಬಾ ತುಂಬಾ ಧನ್ಯವಾದಗಳು ನನ್ನನ್ನ ಇಲ್ಲಿಯವರೆಗೆ ಕರೆಸಿದ್ದಕ್ಕಾಗಿ ಮತ್ತು ನಿಮ್ಮ ಸಂಸ್ಕೃತಿ, ನಿಮ್ಮ ಒಂದು ಈ ಆಚಾರ ವಿಚಾರಗಳ ಒಂದು ಮ್, ಒಂದು ಆ, ಚಿತ್ರಣವನ್ನ ನನ್ನ ಮುಂದೆ ಇಟ್ಟಿದ್ದಕ್ಕಾಗಿ ಧನ್ಯವಾದಗಳು. Thank you very much.